ಉಡುಪಿ ಜಿಲ್ಲಾ ಬಿಜೆಪಿ ವತಿಯಿಂದ ಭಾರತೀಯ ಜನಸಂಘದ ಸಂಸ್ಥಾಪಕ ಡಾ. ಶ್ಯಾಮಪ್ರಸಾದ್ ಮುಖರ್ಜಿ ಸಂಸ್ಮರಣೆಯ ಅಂಗವಾಗಿ ಬಲಿದಾನ ದಿವಸ್ ಕಡಿಯಾಳಿ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ನಡೆಯಿತು. ಬಿಜೆಪಿ ಮುಖಂಡರು ಶ್ಯಾಮಪ್ರಸಾದ್ ಮುಖರ್ಜಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದ್ದಾರೆ. ಬಳಿಕ ಮಾಜಿ ಜಿಲ್ಲಾಧ್ಯಕ್ಷ ಮಟ್ಟಾರು ರತ್ನಾಕರ್ ಹೆಗ್ಡೆ ಸಂಸ್ಕರಣಾ ಭಾಷಣ ಮಾಡಿ ಶ್ಯಾಮಪ್ರಸಾದ್ ಮುಖರ್ಜಿ ಅವರ ಜೀವನ ಬಿಜೆಪಿ ಕಾರ್ಯಕರ್ತರು ಹಾಗೂ ಮುಖಂಡರಿಗೆ ಪ್ರೇರಣೆಯಾಗಿದೆ. ಅವರ ಜೀವನಾದರ್ಶನ, ತ್ಯಾಗ, ಬಲಿದಾನವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಅವರ ಸಾವು ಇಂದಿಗೂ ನಿಗೂಢವಾಗಿ ಉಳಿದಿದೆ. ದೇಶದ ಏಕತೆಗಾಗಿ ಶ್ರಮಿಸಿದವರು ಮತ್ತು ಕಾಶ್ಮೀರದ ಬಗ್ಗೆ ಸ್ಪಷ್ಟ ಪರಿಕಲ್ಪನೆ ಹೊಂದಿದವರು. ಅವರ ಬಗ್ಗೆ ಓದಿ ತಿಳಿದುಕೊಳ್ಳುವ ಕಾರ್ಯ ಆಗಬೇಕು ಎಂದು ಹೇಳಿದ್ದಾರೆ. ಇನ್ನು ಜಿಲ್ಲಾಧ್ಯಕ್ಷ ಕುತ್ಯಾರು ನವೀನ್ ಶೆಟ್ಟಿ ಅಧ್ಯಕ್ಷತೆ ವಹಿಸಿದ್ದು ಕಾರ್ಯಕ್ರಮದಲ್ಲಿ ಹಲವಾರು ಭಾಗಿಯಾಗಿದ್ದಾರೆ.
ಜನಸಂಘವನ್ನು ಸ್ಥಾಪನೆ ಮಾಡಿ ಅದನ್ನು ದೇಶಾದ್ಯಂತ ಕಟ್ಟುವ ಪ್ರಯತ್ನವನ್ನು ಮಾಡ್ತಾರೆ. ಅವರ ಮೊದಲಿಂದಲೂ ಅವರು ಬಹಳಷ್ಟು ಭಿನ್ನಾಭಿಪ್ರಾಯಗಳನ್ನು ಕಾಂಗ್ರೆಸ್ನೊಟ್ಟಿಗೆ ಅಥವಾ ಆಗಿನ ಪ್ರಧಾನಿಯೊಟ್ಟಿಗೆ ಹೊಂದಿದ್ದು. ಯಾಕೆಂದರೆ ಜಮ್ಮು ಕಾಶ್ಮೀರದ ಬಗ್ಗೆ. ಆಗಿನ ಜಮ್ಮು ಕಾಶ್ಮೀರಕ್ಕೆ ದೇಶದ ಪ್ರೆಸಿಡೆಂಟ್ ಹೋಗುತ್ತಿದ್ದರೂ ಕೂಡ ಈಗಿನ ವೀಸಾ ಥರ ಪರ್ಮಿಷನ್ ಬೇಕಿತ್ತು. ಪರ್ಮಿಟ್ ತಗೊಂಡು ದೇಶದ ಪ್ರೆಸಿಡೆಂಟ್ ಹೋಗಬೇಕು, ಪ್ರಧಾನಿ ಹೋಗಬೇಕು. ಇಂಥ ಪರಿಸ್ಥಿತಿ ಜಮ್ಮು ಕಾಶ್ಮೀರದಲ್ಲಿ ಇತ್ತು. ಆವಾಗ ಮುಖರ್ಜಿಯವರು ಹೇಳಿದರು, ದೋ ನಿಶಾನ್ ದೋ ಏಕ್ ದೇಶ ಮೇ ದೋ ವಿಧಾನ್ ದೋ ಪ್ರಧಾನ್ ದೋ ನಿಶಾನ್ ನೈ ಚಲೇಗಾ ಅಂತ ಎಂಬ ಮಾತನ್ನು ಹೇಳಿದವರು. ಆ ಬಗ್ಗೆ ಘೋಷಣೆಯನ್ನು ಮಾಡಿದವರು. ಯಾರು ತಡೀತಾರೋ ತಡೀಲಿ, ನಾನು ಜಮ್ಮು ಕಾಶ್ಮೀರಕ್ಕೆ ಹೋಗಿ ಹೋಗ್ತೇನೆ, ಯಾವುದೇ ಪರ್ಮಿಟನ್ನು ಪಡೆಯುವುದಿಲ್ಲ, ಏನು ಬೇಕಾದರೆ ಮಾಡಲಿ ಎಂಬ ಕಾರಣಕ್ಕಾಗಿ ಅವರು ಜಮ್ಮು ಕಾಶ್ಮೀರವನ್ನು ಪ್ರವೇಶ ಮಾಡ್ತಾರೆ. ಪ್ರವೇಶ ಮಾಡಿದಾಗ ನಮಗೆ ಬಹಳ ದುರದೃಷ್ಟ, ಅವರನ್ನು ಅಲ್ಲಿ ಅಸೌಖ್ಯದ ನೆಪದಲ್ಲಿ ಆಸ್ಪತ್ರೆಗೆ ಸೇರಿಸಿ ಅವರು ಆಸ್ಪತ್ರೆಯಲ್ಲಿ ಬಹುಶಃ ಅವರಿಗೆ ಯಾವುದು ಕೂಡ ಪೆನ್ಸಿಲಿನ್ ಇಂಜೆಕ್ಷನ್ ಅವರಿಗೆ ಮಾರಕ ಅಂತ ಗೊತ್ತಿದ್ದರೂ ಕೂಡ, ಅವರಿಗೆ ಡಾಕ್ಟರ್ಗಳ ಅಡ್ವೈಸ್ ಇದ್ದರೂ ಕೂಡ ಅವರಿಗೆ ಆ ಚುಚ್ಚುಮದ್ದನ್ನು ಕೊಟ್ಟು ಅವರು ಸಾಯುವ ಹಾಗೆ ಮಾಡ್ತಾರೆ.
ಇದೀಗ ನ್ಯೂಸ್ ಅಟ್ 9 ಅಲ್ಲಿ ಸಣ್ಣದೊಂದು ವಿರಾಮ.